Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗಲ್ಲಿ ಬೆಳಗ್ಗೆ ನಾಲ್ಕು ಗಂಟೆಯಿಂದ ರಾತ್ರಿ ಹತ್ತು ಹತ್ತುವರೆವರೆಗೂ ನನ್ನ ರೊಟೀನ್ ಯಾವ ರೀತಿ ಇರುತ್ತೆ, ಆಮೇಲೆ ನಾನು ಇವತ್ತಿನ ವ್ಲಾಗಲ್ಲಿ ಒಂದು ವಿಷಯನ ಸ್ಟ್ರೆಸ್ ಮಾಡಿ ಹೇಳಬೇಕು ಅಂದ್ಕೊಂಡಿದ್ದೀನಿ. ನನ್ನ ಲೈಫಲ್ಲಿ ನಾನು ಒಂದೇ ಒಂದು ಚೇಂಜ್ ಮಾಡಿಕೊಂಡಿದ್ರಿಂದ ನನ್ನ ಇಡೀ ಲೈಫ್ನ ತುಂಬ ಸಿಸ್ಟಮೆಟಿಕ್ಕಾಗಿ, ಡಿಸಿಪ್ಲಿನ್ಡಾಗಿ, ಜೊತೆಗೆ ತುಂಬ ಪ್ರೊಡಕ್ಟಿವ್ ಆಗಿ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗ್ತಾಯಿದೆ. ಏನು ಆ ಚೇಂಜು ಅಂತ ಮುಂದೆ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ನಮ್ಮ ವ್ಲಾಗ್ಸಲ್ಲಿ, ನನ್ನ ಲೈಫ್ ಸ್ಟೈಲಲ್ಲಿ ನಾನು ಯಾವಾಗಲೂ ಆಲ್ಮೋಸ್ಟ್ ಶೇರ್ ಮಾಡೋದು, ನಾನು ಪ್ರಾಕ್ಟಿಕಲಿ ಏನು ಅಪ್ಲೈ ಮಾಡ್ತೀನಿ, ನನಗೇನು ಕಷ್ಟ ಆಗ್ತಾಯಿದೆ, ಅದಕ್ಕೆ ನಾನು ಏನು ಪರಿಹಾರ ಕಂಡುಕೊಂಡೆ, ಇದನ್ನೆಲ್ಲ ಟ್ರಯಲ್ ಆ್ಯಂಡ್ ಎರರ್ ಮಾಡಿಕೊಂಡು ಅದನ್ನೇನಾದ್ರು ಟ್ರಿಕ್ಸ್ ಇದ್ದರೆ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ತಾ ಇರ್ತೀನಿ. ಅದು ನಿಮಗೂ ತುಂಬ ಇಷ್ಟ ಆಗುತ್ತೆ. ಸೊ ಅದೇ ಥರ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಆ ಪಾಯಿಂಟ್ನ, ಬಟ್ ಅದನ್ನು ಹೈಲೈಟ್ ಮಾಡಿ ಇವತ್ತಿನ ಬ್ಲಾಗಲ್ಲಿ ಹೇಳ್ತಾ ಹೋಗ್ತಾ ಇರ್ತೀನಿ. ಸುಮಾರು ಜನ ರಂಗೋಲಿ ವೀಡಿಯೋನ ಕೇಳ್ತಾ ಇದ್ರಿ. ಸೊ ನನಗೆ ಅದನ್ನ ಹೇಳ್ತಾ ಇದ್ನಲ್ಲ, ಬೆಳಗ್ಗೆ ಹೊತ್ತು ಸ್ವಲ್ಪ ಪೀಕ್ ಟೈಮಲ್ಲಿ ಅದನ್ನು ಶೂಟ್ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಇವತ್ತು ಏನೇ ಆದರೂ ಪರವಾಗಿಲ್ಲ ಅಂದರೆ ಜಸ್ಟ್ ಒಂದು ತ್ರೀ ಫಿಫ್ಟಿ ಹಂಗೆ ಎದ್ದೆ. ಸೊ ಸೊ ಅದನ್ನು ಸ್ವಲ್ಪ ಶೂಟ್ ಮಾಡೋದ್ಕೊಳ್ಳೋಕ್ಕೆ ಟೈಮ್ ಆಯಿತು. ನನಗೇನಾದ್ರು ಎಕ್ಸ್ಟ್ರಾ ಒಂದು ಟೆನ್ ಮಿನಿಟ್ಸ್ ಶೂಟ್ ಮಾಡ್ಕೋಬೇಕು ಅಂದರೆ ಒಂದು ಹತ್ತು ನಿಮಿಷ ಬೇಗ ಎದ್ದೇಳಬೇಕಾಗತ್ತೆ. ಸರಿ ಪರವಾಗಿಲ್ಲ ಎದ್ದರೆ ಆಯಿತು ಅಂತ ಸ್ವಲ್ಪ ಬೇಗ ಮಲ್ಕೊಂಡೆ. ಟೆನ್ ಓ ಕ್ಲಾಕ್ ಅಷ್ಟೊತ್ತಿಗೆ ಮಲ್ಕೊಂಡು ಮೂರು ಐವತ್ತಕ್ಕೆ ಆ ಥರ ಎದ್ದು ಈಗ ರೊಟೀನ ಸ್ಟಾರ್ಟ್ ಮಾಡಿದ್ದೀನಿ. ಎದ್ದಿದ ತಕ್ಷಣ ನಾನು ಸ್ವಲ್ಪ ಫ್ರೆಶಪ್ ಆಗಿಬಿಡ್ತೀನಿ ನಾನು. ಕೆಲವು ದಿನ ಒಂದು ಅರ್ಧ ಗಂಟೆ ಆದಮೇಲೆ ಸ್ನಾನ ಮಾಡ್ತೀನಿ, ಕೆಲವು ದಿನ ಎದ್ದಿದ ತಕ್ಷಣವೇ ಸ್ನಾನ ಮಾಡ್ತೀನಿ. ಯಾವ ರೀತಿ ಇರುತ್ತೆ ಕೆಲಸಗಳು, ಅಟ್ ಎ ಸ್ಟ್ರೆಚ್ ನಾನು ಕೆಲಸ ಮಾಡ್ಕೋಬೇಕು ಅಂದರೆ ಬೆಳಗ್ಗೆ ಎದ್ದಿದ ತಕ್ಷಣವೇ ಮಾಡ್ಕೊಂಬಿಡ್ತೀನಿ. ಅಂದರೆ ಬೇಗ ಬೇಗ ಎಲ್ಲ ಅಡುಗೆ ತಿಂಡಿ ಎಲ್ಲ ಕಂಟಿನ್ಯೂಸ್ ಕೆಲಸಗಳಿರುತ್ತೆ, ಚಪಾತಿ ಇರುತ್ತೆ, ಆ ಥರ ದಿನ ಎಲ್ಲ ಎದ್ದಿದ ತಕ್ಷಣವೇ ಕೆಲಸ ಮಾಡ್ಕೊಂಬಿಡ್ತೀನಿ. ಇಲ್ಲ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಸಿಗುತ್ತೆ, ಪಲಾವ್ ಮಾಡ್ತಾಯಿರ್ತೀನಿ ಅಂದರೆ ಕುಕ್ಕರ್ಗೆ ಇಟ್ಟಿರ್ತೀನಲ್ವ, ಸ್ಟವ್ ಮೇಲೆ ಇಟ್ಟಿರ್ತೀನಿ ಅಲ್ವಾ, ಆ ಟೈಮಲ್ಲಿ ಬಂದು ಸ್ನಾನ ಮಾಡ್ಕೊತೀನಿ. ಸೊ it depends. ಇವತ್ತಂತೂ ಎದ್ದಿದ ತಕ್ಷಣವೇ ಸ್ನಾನ ಮಾಡ್ಕೊಂಡಿದ್ದೀನಿ. ಆಮೇಲೆ ತಲೆನೇ ಓಡ್ತಾ ಇಲ್ಲ, ಬೆಳಗ್ಗೆ ಬೇರೆ ಬೇಗ ಎದ್ಬಿಟ್ಟಿದ್ದೀನ, ಏನೋ ಒಂದು ಸರಿ ರಂಗೋಲಿ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಅದು ಎಷ್ಟು ಇಷ್ಟಪಡ್ತೀರಾ ರಂಗೋಲಿ ಅಂದರೆ thank you so much. ಇವತ್ತೂ ಯಾವ ರೀತಿ ಇದೆ ಕಮೆಂಟ್ ತಿಳಿಸಿ. ಆಮೇಲೆ ಇದು ಮ್ಯಾಟ ಅಂತ ಕೇಳ್ತೀರಾ, ಬ್ಲ್ಯಾಕ್ ಕಲರ್ದು, ಇದು ಮ್ಯಾಟ್ ಅಲ್ಲ, ನಾನು ರಂಗೋಲಿನ ತುಂಬ ಪ್ರಿಫರೆನ್ಸ್ ಕೊಡ್ತೀನಿ. ಯಾಕೆಂದರೆ ನನಗೆ ಸಾಕಾಗಿ ಏನಾದ್ರು ಬರ್ತೀನಿ ಅಥವಾ ಬೆಳಗ್ಗೆ ಸ್ಟಾರ್ಟ್ ಮಾಡಬೇಕು ಅಂದರೆ ನಾನು ರಂಗೋಲಿ ಜೊತೆನೇ ಸ್ಟಾರ್ಟ್ ಮಾಡೋದು. ರಂಗೋಲಿ ನನಗೆ ಒಂಥರ ಪಾಸಿಟಿವ್ ವೈಬು. ಆಮೇಲೆ ನಿಮ್ಮದ್ರಲ್ಲಿರುವಂಥ ಆರ್ಟಿಸ್ಟು, ನಿಮ್ಮದ್ರಲ್ಲಿರುವಂಥ ಪೇಷನ್ಸು, ಇದನ್ನೆಲ್ಲ ಹೊರಗಡೆ ತರುತ್ತೆ ರಂಗೋಲಿ. ಈಸಿ ಅಲ್ಲ ಆ್ಯಕ್ಚುಲಿ ರಂಗೋಲಿ ಹಾಕೋದು. ಯಾರಾದರೂ ಏನು ಜಸ್ಟ್ ರಂಗೋಲಿ ಅಂತ ಹೇಳಿದ್ರೆ ನಾನು ಅದನ್ನು ಒಪ್ಪೋದೇ ಇಲ್ಲ. ಇನ್ಫ್ಯಾಕ್ಟ್ ನನ್ನ ಕ್ಲೋಸ್ ಫ್ರೆಂಡ್ಸಿಗೆ ನನ್ನ ರಂಗೋಲಿ ಹಾಕೋದು ಅಂದರೆ ಪಂಚಪ್ರಾಣ. ನಾನು ಏನು ರಂಗೋಲಿ ಹಾಕ್ತೀನಿ, ನನ್ನ ವ್ಲಾಗ್ಸ್ನ ನೋಡ್ತಾರೆ ಅವರು, ನೆಕ್ಸ್ಟ್ ಡೇನ ಅದನ್ನೇ ಟ್ರೈ ಮಾಡ್ತಿರ್ತಾರೆ. ಅವರು ಕೇಳೋದು, ಅವರು ಇನ್ಫ್ಯಾಕ್ಟ್ ತುಂಬ ಬೈತಿದ್ರು, ನೀನು ಯಾಕೆ ರಂಗೋಲಿ ವೀಡಿಯೋ ಹಾಕ್ತಾಯಿಲ್ಲ ಅಂತ. ನಾನು ಅವರಿಗೆ ಕ್ಲೋಸ್ ಫ್ರೆಂಡ್ಸ್ ಅಲ್ವಾ, ವಾಟ್ಸಪ್ ಫೋಟೋ ತೆಗೆದು ಕಳಿಸ್ತಾ ಇದ್ದೆ. ಬಟ್ ನನಗೆ ಆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ. ಸೊ ಈ ಥರ ಬೇಗ ಎದ್ದು ಮಾಡ್ಕೋಬೋದು ಅಂತ ಅಂದ್ಕೊಂಡಿದ್ದೀನಿ. ಇನ್ಮೇಲೆ ಆದಷ್ಟು ಟ್ರೈ ಮಾಡ್ತೀನಿ. ಏನಾದರೂ ಅಲ್ಲಿ ಇಲ್ಲಿ ಮಿಸ್ ಆದರೆ ದಯವಿಟ್ಟು ಕ್ಷಮಿಸಿ ಆಯಿತಾ. ಅದಕ್ಕೇ ಎದ್ದಿದ ತಕ್ಷಣವೇ ನನಗೆ ರಂಗೋಲಿ ಹಾಕಬೇಕು, ಕಾಲೇಜಿಂದ ಸಾಕಾಗಿ ಬಂದಿದ ತಕ್ಷಣ ರಂಗೋಲಿ ನೋಡಬೇಕು, ಆಗ ಒಂಥರ ರಿಲ್ಯಾಕ್ಸ್ ಅಂತ ಅನಿಸುತ್ತೆ. ಅದಕ್ಕೇ ಈ ಥರ ಸ್ಪೆಷಲ್ಲಾಗೆ ಒಂದು ಸ್ಟೋನ್ಸ್ ಬರುತ್ತೆ, ಅಂದರೆ ನಾನ್ ಸ್ಕಿಡ್, ಅದು ಅಲ್ಲೇನು ಜಾರತ್ತೆ ಆ ಥರ ಏನಿಲ್ಲ, ಕಲ್ಲನ್ನು ಹಾಕ್ಸಿರುವಂಥದ್ದು, ಮೊಸಾಕ್ ಥರನೇ ಅದು ಕೂಡ. ಬಟ್ ಸರೌಂಡಿಂಗ್ ಇದೆಯಲ್ಲ ಆ ಥರ ಫುಲ್ಲು ಪಾರ್ಕಿಂಗ್ ಏರಿಯಾ ಅದೇ ಇರೋದು. ನನಗೆ ಇನ್ಫ್ಯಾಕ್ಟ್ ಆ ಪಾರ್ಕಿಂಗಲ್ಲಿ ಹಾಕಿರುವಂಥ ಮೊಸಾಕು ತುಂಬಾ ಇಷ್ಟ, ನನ್ನ ಸೆಲೆಕ್ಷನ್ನೇ ಅದು, ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಪ್ಯಾಟ್ರನ್ಸು. ಅದಕ್ಕೆ ಸ್ವಲ್ಪ ಈ ಥರ ಮಧ್ಯದಲ್ಲಿ ಡಾರ್ಕಾಗಿ ಮಾಡಿಸ್ಕೊಂಡಿದ್ದೀವಿ, ಅದೊಂಚೂರು ಡಿಫ್ರೆಂಟಾಗಿ ಕಾಣೋದೇ ಇಲ್ಲ. ಆಮೇಲೆ ಅಲ್ಲಿ ರಂಗೋಲಿ ಹಾಕಿದ್ದೀವಿ ಅಂದರೆ ತುಂಬ ಹೈಲೈಟಾಗಿ ಕಾಣುತ್ತೆ. ನೀವು ನೋಡ್ತಾ ಇರ್ಬೋದು ಸರೌಂಡಿಂಗಲ್ಲಿ ಅಲ್ಲಿ ಮೊಸಾಕ್ ಇದೆಯಲ್ಲ, ಅದ್ರ ಮೇಲೆ ರಂಗೋಲಿ ಹಾಕೋಕ್ಕೂ ಇಲ್ಲಿ ಡಿಫ್ರೆಂಟ್, ಇಲ್ಲಿ ಸ್ವಲ್ಪ ಡಿಫ್ರೆಂಟಾಗಿರೋಂಥ ಕಲ್ ಮೇಲೆ ಹಾಕೋಕ್ಕೂ ಡಿಫ್ರೆನ್ಸ್ ಇದೆ. ಸೊ ಆ ಥರ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಮಾಡಿಸ್ಕೊಂಡಿದ್ದಿದ್ದು. ಅದಕ್ಕೆ ಹಸ್ಬೆಂಡು ಸರಿ ಮಾಡಿಸ್ಕೊ, ಇನ್ಫ್ಯಾಕ್ಟ್ ನಾವು ಮನೆ ಕಟ್ಟೋದೇ ಏನಕ್ಕೆ, ನಮ್ಮ ನೀಡನ್ನ ಫುಲ್ಫಿಲ್ ಮಾಡೋಕ್ಕೆ, ನಮಗೇನು ಖುಷಿ ಸಿಗುತ್ತೋ ಆ ಥರ ಮಾಡ್ಕೊಳ್ಳೋಕ್ಕೆ. ಸೊ ಅದಕ್ಕೇ ಈ ಥರ ಎಲ್ಲ ಟ್ರೈ ಮಾಡ್ಕೊಂಡ್ವಿ. ನೀವು ಏನಾದರೂ ಸುಮಾರು ಜನ ಕಮೆಂಟ್ ಮಾಡ್ತಿರ್ತೀರಲ್ವ ಮನೆ ಕಟ್ತಾಯಿದ್ದೀವಿ ಅಂತ, ಸೊ ಆ ಥರ ಬೇಕಾದರೆ ಒಂಥರ ರಂಗೋಲಿಗೆ ಅಂತಲೇ ನೀವು ಬೇಕಾದರೆ ಟ್ರೈ ಮಾಡ್ಕೋಬೋದು ನಿಮಗೆ ಇಷ್ಟ ಆಗಿದ್ದರೆ. ಇಲ್ಲ ಮನೆ ಮುಂದೆನೇ ಕೆಲವು ಸತಿ ಜಾಗ ಬಿಟ್ಕೊಂಡಿರ್ತೀವಿ, ಅಲ್ಲೇ ಬೇಕಾದ್ರೆ ರಂಗೋಲಿಗಳನ್ನ ಹಾಕ್ಕೋಬೋದು. ಬಟ್ ಹಾಕಿ ಎಲ್ಲ ರೀತಿಯಲ್ಲೂ culture wise, traditional wise, scientific wise. ನಾನು ಎಷ್ಟೊಂದು ಕಡೆ ಸುಮ್ಮನೆ ನೋಡ್ತಾಯಿದ್ದೆ, ಇಷ್ಟೊಂದು ರಂಗೋಲಿನ ಆಸೆ ಪಡ್ತೀನಲ್ವ, ಹೇಗೆ ಅದ್ರ ಬಗ್ಗೆ ಎಲ್ಲ ಸ್ಟಡಿ ಮಾಡೋಣ ಅಂತ ನೋಡ್ತಾಯಿದ್ರೆ, ಇನ್ಫ್ಯಾಕ್ಟ್ ನಮ್ಮ ಕೈಗೆ ಮತ್ತು ಮೈಂಡ್ಗೆ ಕೋಆರ್ಡಿನೇಷನ್ನ ಬಿಲ್ಡ್ ಮಾಡುತ್ತೆ. ಪೇಷನ್ಸಿಂದ ಇಲ್ಲ ಅಂದರೆ ಒಂದು ಗೆರೆನೂ ಕರೆಕ್ಟಾಗಿ ಬರಲ್ಲ. ಸೊ ಪ್ರತಿಯೊಂದೂ ನಮ್ಮ ಹಿರಿಯರು ಯೋಚನೆ ಮಾಡಿನೇ ಮಾಡಿರ್ತಾರೆ ಏನಾದರೂ ಒಂದು ಕೆಲಸ ಮಾಡಬೇಕು ಅಂದರೆ. ಈಗ ಬಟ್ಟೆ ಒಗೆಯೋದಿರ್ಬೋದು, ಹಿಂದಿನ ಕಾಲದಲ್ಲಿ ಹಿಟ್ಟನ್ನು ಬೀಸೋದಿರ್ಬೋದು, ಪ್ರತಿಯೊಂದೂ ನಾವು ಒಂದು ಸೈಂಟಿಫಿಕ್ ರೀಸನಿಂದನೇ. ಈಗ ಏನು ಎಕ್ಸಸೈಸಸ್ಸು, ಜಿಮ್ಮು ಎಲ್ಲ ಬಂದಿದೆ ಬಿಟ್ಟರೆ, ಆಗಿನ ಕಾಲದಲ್ಲಿ ನಮ್ಮ ಅತ್ತೆ ಇರ್ಬೋದು, ನಾನು ಅದೇ ಅಂದ್ಕೊಳ್ಳೋದು, ಆಗಿನ ಕಾಲದಲ್ಲಿ ಏನೂ ಇರಲಿಲ್ಲ, ಬಟ್ ಅವರೆಲ್ಲ ಎಷ್ಟು ಫಿಟ್ ಆ್ಯಂಡ್ ಫೈನ್ ಆಗಿರ್ತಾರೆ, ಎಷ್ಟು ಸ್ಟ್ರಾಂಗ್ ಆಗಿರ್ತಾರೆ, ಸಣ್ಣ ಪುಟ್ಟ ಕಾಯಿಲೆಗಳು ಬರಲ್ಲ, ಫಿಸಿಕಲಿ ತುಂಬ ಫಿಟ್ಟಾಗಿರ್ತಾರೆ. ಸೊ ಆಗಿನ ಕಾಲದ ಕೆಲಸಗಳೇ ಆ ಥರ, ಏನೋ ಒಂದು ರೀಸನ್ನಿಂದ ಬಾಡಿಗೆ ಏನೋ ಒಂದು ಎಕ್ಸಸೈಸಸ್ ಆಗುತ್ತೆ, ಯಾವುದೋ ಒಂದು ಪಾರ್ಟ್ಗೆ ವರ್ಕ್ ಆಗುತ್ತೆ ಅನ್ನೋ ರೀತಿಲೇ ಡಿಸೈಡ್ ಮಾಡಿರ್ತಾರೆ. ಈಗ ಸ್ವಲ್ಪ ಮಿಷಿನ್ಸು ಅದು ಇದು ಬಂದು ಎಲ್ಲ ಸ್ವಲ್ಪ ಸೋಂಬೇರಿಗಳಾಗಿದ್ದೀವಿ, ಜೊತೆಗೆ ಬಾಡಿನೂ ಜಿಡ್ಡು ಹಿಡಿದು ಹೋಗ್ತಾ ಇದೆ ಅಂತಲೇ ಹೇಳ್ಬೋದು. ಅದಕ್ಕೆ ಏನೇ ಒಂದು ಮಿಷಿನ್ಸ್ ತಂದರೂ ಕೂಡ ಎಷ್ಟಾಗುತ್ತೋ ಅಷ್ಟಕ್ಕೆ ಮಾತ್ರನೇ ಯೂಸ್ ಮಾಡಿಕೊಂಡು, ಈಗ ಒಂದು ಟೂ ವೀಲರ್ ಇದೆ, ಏನಾದರೂ ತುಂಬ ಅರ್ಜೆಂಟ್ ಇದೆ ಅಂದ್ರೇ ಟೂ ವೀಲರ್ನ ಯೂಸ್ ಮಾಡಿ, ಇಲ್ಲ ಅಂದರೆ ನಾವು ನಡ್ಕೊಂಡು ಹೋದರೆ ಫಾರ್ ಬೆಟರು. ಸ್ಟೆಪ್ಸ್ ಇದೆ, ಸ್ಟೆಪ್ಸ್ನ ಹತ್ಕೊಂಡೋಗಿ. ಈಗೆಲ್ಲ ಲಿಫ್ಟ್ ಅಂತೆ, ಅದು ಇದು ಎಲ್ಲ ಆಟೋಮೈಸ್ಡ್ ಆಗೋಗಿದೆ, ಮಿಷಿನ್ಸು ಎಲ್ಲ ಕಡೆ ಮಿಷಿನ್ಸು. ಸೊ ಎಷ್ಟು ಬೇಕೋ ಅಷ್ಟನ್ನು ಯೂಸ್ ಮಾಡಿಕೊಂಡ್ರೆ ನಮ್ಮ ಬಾಡಿ ಮಿಷಿನ್ಸು ಕರೆಕ್ಟಾಗಿ ವರ್ಕ್ ಆಗುತ್ತೆ. ಬೇರೆ ಎಕ್ಸ್ಟರ್ನಲ್ ಮಿಷಿನ್ಸ್ನ ಯೂಸ್ ಮಾಡ್ತಾಯಿದ್ರೆ ನಮ್ಮ ಬಾಡಿ ಮಿಷಿನ್ಸು ಜಿಡ್ಡು ಹಿಡ್ದು ಹೋಗುತ್ತೆ. ಸೊ ನನಗೆ ಆ ಥರ ಅನ್ಕೋತಾನೆ ಇರ್ತೀನಿ. ಎಷ್ಟು ನನಗೆ ಅಬ್ಸರ್ವ್ ಮಾಡ್ಕೊಳ್ಳೋದು, ಸುಮ್ಮನೆ ಬಾಡಿ ಸ್ಟ್ರೆಚ್ ಆಗ್ತಿರುತ್ತೆ, ಬಕ್ಕೊಂಡೇ ಇರ್ತೀವಿ. ಇನ್ಫ್ಯಾಕ್ಟ್ ಇದನ್ನೊಂದು ಫೈವ್ ಮಿನಿಟ್ಸ್ ವೀಡಿಯೋ ಹಾಕಿದರೂ ಕೂಡ ನಾನಿಲ್ಲೊಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಸ್ಪೆಂಡ್ ಮಾಡಿರ್ತೀನಿ. ನನಗಲ್ಲಿ ನೀಟಾಗಿ ತೊಳೆದು ಅದನ್ನು ಒರೆಸಿ ಆಮೇಲೆ ನಾನು ರಂಗೋಲಿ ಹಾಕಬೇಕು, ಇಲ್ಲಾಂದರೆ ಸಮಾಧಾನ ಆಗಲ್ಲ. ಸುಮ್ಮನೆ ಏನೋ ಹಾಕಿದ್ವಾ ಆ ಥರ ಎಲ್ಲ ಏನೂ ಇರಲ್ಲ. ಒಂದು ಚಿಕ್ಕದು ರಂಗೋಲಿ ಹಾಕಿದ್ರೂ ನೀಟಾಗಿ ಹಾಕಬೇಕು ಅಂತ. ಸೊ ಅದಕ್ಕೊಂದು ಇಪ್ಪತ್ತು ಇಪ್ಪತ್ತು ನಿಮಿಷ ಟೈಮ್ ತೊಗೊಳುತ್ತೆ. ಅದನ್ನು ಮಾಡ್ಬೇಕಾದ್ರೆ, ರಂಗೋಲಿ ಹಾಕ್ಬೇಕಾದ್ರೆ ನೋಡಿ ಎಲ್ಲ ಕಡೆ ಓಡಾಡ್ತಿರ್ತೀವಿ, ಸ್ಟ್ರೆಚ್ ಮಾಡ್ತಿರ್ತೀವಿ ಬಾಡಿನ, ಆ ಕಡೆಯಿಂದ ಈ ಕಡೆಗೆ ಬಗ್ಗು ಬಗ್ಗಿ ಹಾಕ್ತಾಯಿರ್ತೀವಿ. ಇನ್ಫ್ಯಾಕ್ಟ್ ತುಂಬ ಸುಸ್ತಾಗುತ್ತೆ. ಆ ಟೈಮಲ್ಲಿ ಖುಷಿಯಾಗೋದು, ಸರಿ ಏನೋ ಒಂದು ಸುಸ್ತು ಅಂದರೆ ಬಾಡಿ ಸ್ಟ್ರೆಚ್ ಆಗ್ತಿರುತ್ತೆ, ಸರಿ ಏನೋ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಆಗ್ತಾನೂ ಇರುತ್ತೆ. ಸೊ ನೋಡಿ ಒಂದು ಆ್ಯಕ್ಟಿವಿಟಿಯಿಂದ ಎಷ್ಟೊಂದು ಬೆನಿಫಿಟ್ಸ್ ಇರುತ್ತೆ ಅಂತ. ಸೊ ಆ ಥರ ಸೊ ನಾನು ರಂಗೋಲಿ ಹಾಕೋದೂ ಮುಗೀತು. ಇವತ್ತಿನ ಬ್ಲಾಗಲ್ಲಿ ಟಾಪಿಕ್ ಬಗ್ಗೆ ಬರೋಣ. ಏನು ಒಂದು ಚೇಂಜ್ ನಾನು ಮಾಡ್ಕೊಂಡಿದ್ದು ಅಂದರೆ, ನನಗೇನೇ ತಲೇಲಿ ಬಂದರೂ ಕೂಡ ಒಂದು ಕೆಲಸ ಮಾಡೋದಿರ್ಬೋದು, ನೆಗೆಟಿವ್ ಥಾಟ್ಸ್ ಇರ್ಬೋದು, ಪಾಸಿಟಿವ್ ಥಾಟ್ಸ್ ಇರ್ಬೋದು, ಲೈಫಲ್ಲಿ ನನ್ನ ಏನೇ ಒಂದು ನಡೀತಾ ಇದ್ದರೂ ಕೂಡ ನನಗೆ ಬರೆಯೋ ಅಭ್ಯಾಸ the best change in my life ಅಂತಲೇ ಹೇಳ್ಬೋದು. ಸುಮ್ಮನೆ ಕೂತಿರ್ತೀನಿ ಆಯಿತಾ, ಏನೋ ಒಂದು ತಲೆಗೆ ಬರುತ್ತೆ, ಈಗ ಏನೋ ಒಂದು ವೀಡಿಯೋನೇ ಮಾಡಬೇಕು ಅಥವಾ ಏನೋ ಒಂದು ಕೆಲಸ ಮಾಡಬೇಕು, ಒಂದು ವೀಕ್ಲಿಗೆ ಪ್ಲ್ಯಾನ್ ಮಾಡ್ಕೋಬೇಕು, ಎಲ್ಲದಕ್ಕೂ ಕೂಡ ನಾನೊಂದು ಕೆಲವು ಸತಿ ಬುಕ್ ಇಟ್ಟಿರ್ತೀನಿ, ಕೆಲವು ಸತಿ ಏನೂ ಕಾಣಿಲ್ಲ ಅಂದರೆ ಒಂದು ಪೇಪರ್ ತಗೊಂಡು ಬರ್ಕೊಳ್ತಾ ಇರ್ತೀನಿ. ಸೊ ಆ ಪೇಪರ್ನ ಇಡೀ ದಿನ ಒಂದು ದಿನಕ್ಕೆ ಒಂದು ಪೇಪರ್ ಅಂತ ಇಟ್ಕೊಂಡ್ರೂ ಆಯಿತು, ಅದನ್ನು ಬರಿತಾನೆ ಇರ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ನೋಡಿ ಇವತ್ತಂತೂ ಸ್ನಾನನೇ ಮುಗ್ದೋಗಿದೆ, ಫ್ರೆಶ್ ಅಪ್ ಆಗಿಬಿಟ್ಟಿದ್ದೀನಿ. ನೆಕ್ಸ್ಟು ಗ್ರೀನ್ ಟೀ ಬೇಕು, ನಿದ್ದೆ ನಿದ್ದೆ ಬರ್ತಾ ಇರತ್ತೆ. ಆಮೇಲೆ ಹಸ್ಬೆಂಡ್ ಏನೋ ಮಾತಾಡ್ತಿದ್ರು, ಮಾತಾಡ್ತಾಯಿದ್ದೀನಿ. ಗ್ರೀನ್ ಟೀ ಸ್ವಲ್ಪ ಎದ್ದ ತಕ್ಷಣ ಕುಡಿಯೋದ್ರಿಂದ ನನಗೇನೋ ರಿಫ್ರೆಶಿಂಗ್ ಥರ ಅನಿಸುತ್ತೆ. ಆಮೇಲೆ ನಿದ್ದೆ ಬಿದ್ದು ನಿದ್ದೆ ಬಂದುಬಿಡುತ್ತೆ. ಈ ಇನ್ಫ್ಯಾಕ್ಟ್ ಮೂರು ಮುಕ್ಕಾಲ್ಗೆ ಎದ್ಬಿಟ್ರೆ ಅಂತೂ ಒಂದು ಐದು ಐದು ಕಾಲಷ್ಟೊತ್ತಿಗೆ ಕೆಟ್ಟ ನಿದ್ದೆ ಬರುತ್ತೆ. ಅಲ್ಲೇ ಸ್ಲ್ಯಾಬ್ ಮೇಲೆ ಮಲ್ಕೊಂಬಿಡೋಣ ಸ್ಟೂಲ್ ಹಾಕ್ಕೊಂಡು ಅಂತ ಆ ಲೆವೆಲ್ಗೆ ನಿದ್ದೆ ಬರ್ತಾ ಇರತ್ತೆ.
ಅದಕ್ಕೆ ಮಧ್ಯದಲ್ಲಿ ಬಿಸಿನೀರು ಕುಡಿತಾ ಇರ್ತೀನಿ, ಗ್ರೀನ್ ಟೀ ಕುಡಿತಾ ಇರ್ತೀನಿ, ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಎಲ್ಲ ಅಭ್ಯಾಸ. ಇವತ್ತಂತೂ ಸ್ವಲ್ಪ ಬಿ ತುಂಬಾ ಬೇಗ ಎದ್ದಿದ್ದ ಅಂತ, ನಾಲ್ಕು ಕಾಲು, ನಾಲ್ಕೂವರೆ, ನಾಲ್ಕು ಗಂಟೆ ಈ ರೇಂಜ್ ನಂದು. ಡಿಪೆಂಡ್ ಏನು ತಿಂಡಿ ಏನು ಅಡುಗೆ ಅಂತ. ಬಸ್ಸಾರು ಪ್ಲಸ್ ಚಪಾತಿ ಇದೆ ಅಂದರೆ ನಮ್ಮ ಮನೇಲಿ ಮಾರಿ ಹಬ್ಬ. ತುಂಬಾ ಒಂಥರ ಹೆಕ್ಟಿಕ್ಕು, ಎಲ್ಲ ಹುರ್ಕೋಬೇಕು, ಮಾಡ್ಕೋಬೇಕು. ಅದು ಬಸ್ಸಾರೇನಾದ್ರು ಕಟ್ ಮಾಡ್ಕೊಳ್ಳೋ ಅಂಥ ಬಸ್ಸಾರು ಮಾಡಿಬಿಟ್ರಂತೂ, ಇನ್ನು ಸೊಪ್ಪಿನ ಮಾಡಬೇಕು ಅಂದರೆ ಇನ್ನೂ ದೊಡ್ಡ ಊರಹಬ್ಬ ಅಂತಲೇ ಹೇಳ್ಬೋದು. ತುಂಬ ಟೈಮ್ ಹಿಡಿಯುತ್ತೆ ಅಲ್ಲ ಅವೆಲ್ಲ ಪಾತ್ರೆಗಳು ಅಷ್ಟೇ. ಮುಂದೆ ನೋಡಿ ಆಯಿತಾ, ಇವತ್ತೂ ಬಸ್ಸಾರೇನೆ, ಜೊತೆಗೆ ದೋಸೆ ಚಟ್ನಿ ಎಲ್ಲ ಮಾಡಿದ್ದೆ. ಬಸ್ಸಾರಿಗೆ ನಾನು ನಾರ್ಮಲ್ ಕರ್ನಾಟಕ ಸ್ಟೈಲ್ ಮಸಾಲಾನೇ ಹಾಕ್ತೀನಿ. ನಮ್ಮನೇಲಿ ಜಾಸ್ತಿ ಓಡೋದು ಹಿಟ್ಟಾಗೋದು ಸಾಂಬಾರು ಯಾವುದು ಅಂದರೆ ಬಸ್ಸಾರು. ಪ್ರತಿಯೊಬ್ಬರ ಮನೆಯಲ್ಲೂ ಈ ಥರ ಯಾವುದೋ ಒಂದು ಸಾಂಬಾರು ಹಿಟ್ಟಾಗುತ್ತೆ. ನಿಮ್ಮ ಮನೆಯಲ್ಲಿ ಯಾವ ಥರ ಆ ಸಾಂಬಾರು, ಯಾವ ಸಾಂಬಾರು ತುಂಬ ಫೇವ್ರೆಟ್ಟು, ನೀವು ತುಂಬ ಸರಿ ಯಾವ ಸಾಂಬಾರನ್ನ ಜಾಸ್ತಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನೀಗ ಚಟ್ನಿಗೂ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ, ಜೊತೆಗೆ ಸಾಂಬಾರಿಗೂ ಬಸ್ಸಾರಿಗೂ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಸೈಡ್ ಬೈ ಸೈಡ್ ಎಷ್ಟು ಬೇಕೋ ಅಷ್ಟು ಈರುಳ್ಳಿನೂ ಕಟ್ ಮಾಡ್ಕೊಳ್ತಾ ಇರ್ತೀನಿ. ನನಗೆ ಒಂದು ಬೌಲಲ್ಲಿ ನೀರು ಇರಲೇಬೇಕು, ಒಂದು ನೂರು ಸತಿ ಕೈ ತೊಳಿತಾ ಇರ್ತೀನಿ. ನನಗೆ ಅದೇ ಕಷ್ಟ ಆಗಿದ್ದಿದ್ದು, ಎಷ್ಟು ಅದು ನಲ್ಲಿಲ್ಲಿ ನೀರು ಬರ್ತಾ ಇರಲಿಲ್ವಲ್ಲ, ತುಂಬ ಮಿಸ್ ಮಾಡ್ಕೋತಾ ಇದ್ದೆ. ಆಗೆಲ್ಲ ಬೇಜಾರಾಗೋದು, ಅಯ್ಯೋ ಬೇಗ ತೊಳಿಬೇಕಲ್ಲ ಕೈನ. ಆಗ ಒಂದು ಬೌಲಲ್ಲಿ ಇಟ್ಕೊಂಡು ಪದೇ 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 ಕೈ ತೊಳಿತಾ ಇದ್ದೆ. ಈಗ ಚಟ್ನಿಗೆ ನಾರ್ಮಲಾಗಿ ಹುರ್ಕೊಂಡಿರೋಂಥ ಕಡಲೆ ಬೀಜ. ಆ್ಯಕ್ಚುಲಿ ನಮ್ಮ ಅತ್ತೆ ಒಂದು ದೊಡ್ಡ ಬಾಕ್ಸಲ್ಲಿ ಹುರಿದು ಇಟ್ಟಿದ್ದಾರೆ, ಕಡಲೆ ಬೀಜನೆಲ್ಲ ಹುರಿದು ಇಟ್ಟಿದ್ದಾರೆ, ಊರಿಂದ ತಂದಿದ್ದಿದ್ದು. ಒಂದು ರೀಸನ್ ಅದು ಹುಳ ಬೀಳಬಾರ್ದು ಅಂತ ಹುರಿದು ಇಟ್ಟಿರೋದು, ಇನ್ನೊಂದು ಬೇಗನೂ ಕೆಲಸ ಆಗೋಗುತ್ತೆ ಅಂತ. ಅದನ್ನೇನು ಮಾಡಬೇಕು ಅಂದರೆ ಹುರಿದು ಆಲ್ರೆಡಿ ಎಲ್ಲ ಇಟ್ಟು ಸಿಪ್ಪೆ ಎಲ್ಲ ತೆಗ್ದಿರ್ತಾರಲ್ವ, ಬೇಕಿದ್ದರೆ ಬೆಚ್ಚಗೆ ಮಾಡ್ಕೋಬೋದು. ನಾನು ಬೆಚ್ಚಗೆ ಮಾಡಲಿಲ್ಲ, ಏನಕ್ಕೆ ಅಂದರೆ ಅದು ಆಲ್ರೆಡಿ ರೀಸೆಂಟಾಗಿಯೇ ಹುರಿದಿರೋದು, ಅದು ಕ್ರಂಚಿಯಾಗಿ ಇದೆ, ತುಂಬ ಕ್ರಂಚಿಯಾಗಿದೆ. ಸೊ ಅದಕ್ಕೆ ಡೈರೆಕ್ಟಾಗಿ ಮಾಡ್ಕೋಬೋದು. ಇಲ್ಲ ಹುರಿದು ಮಾಡಬೇಕು ಅಂದರೆ ನಿಮ್ಗೊಂದು ಐದು ಆರು ನಿಮಿಷ ಲೇಟ್ ಆಗುತ್ತೆ. ಸೊ ಬೆಳಗ್ಗೆ ಹೊತ್ತು ಒಂದು ನಿಮಿಷ ಸೇವ್ ಆದ್ರೂ ಒಂಥರ ಟೈಮ್ ಸೇವಿಂಗ್ ಅಂತಲೇ ಹೇಳ್ಬೋದು, ಲೈಫ್ ಸೇವಿಂಗು. ಸೊ ಅದಕ್ಕೇ ಹಸಿ ಹುರಿದಿರೋಂಥ ಹಸಿಮೆಣ್ಸಿನ್ಕಾಯಿ. ಸೊ ಎದ್ದಿದ ತಕ್ಷಣ ನಾನು ಹಸಿಮೆಣ್ಸಿನ್ಕಾಯಿನ ಎಣ್ಣೆಲಿ ಸ್ವಲ್ಪ ಹುರ್ಕೊಂಬಿಡ್ತೀನಿ. ಆಮೇಲೆ ಅದಕ್ಕೆ ಹಸಿ ಈರುಳ್ಳಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೇಯ್ನಾಗಿ ಬೆಳ್ಳುಳ್ಳಿ, ಮತ್ತು ಹುರಿದಿರೋ ಅಂಥ ಕಡಲೆ ಬೀಜ ಇದನ್ನೆಲ್ಲನ ಹಾಕಿ ಸ್ವಲ್ಪ ಹುಣಸೆಹಣ್ಣನ್ನು ಹಾಕಿ ಉಪ್ಪು ಹಾಕಿ ಮಿಕ್ಸಿ ಮಾಡಿಬಿಡ್ತೀನಿ. ನಮ್ಮ ಮನೇಲಿ ತುಂಬ ಹಿಟ್ಟು ಇನ್ನೊಂದು ಯಾವುದು ಅಂದರೆ ಕಡಲೆ ಬೀಜ ಚಟ್ನಿ. ನಮ್ಮ ಹಸ್ಬೆಂಡಿಗೆ ನೀನು ಏನಾನ ಡಿಶ್ ಮಾಡ್ಕೊ, ಹೆಂಗನ ಮಾಡ್ಕೊ, ದೋಸೆಗೆ, ಚಪಾತಿಗೆ, ಇಡ್ಲಿಗೆ, ರೊಟ್ಟಿಗೆ, ಪಡ್ಡು, ಇದಕ್ಕೆಲ್ಲ ಅವರಿಗೆ ಕಡಲೆ ಬೀಜ ಚಟ್ನಿನೇ ಬೇಕು. ಅದಕ್ಕೆ ನಮ್ಮ ಮನೇಲಿ ತುಂಬ ಓಡೋದು, ನೀವು ಎಷ್ಟು ಸತಿ ನೋಡ್ತಾನೆ ಇರ್ತೀರ, ಕಡಲೆ ಬೀಜ ಚಟ್ನಿನೇ ಮಾಡೋದು. ಆಮೇಲೆ ಬಾಕ್ಸಿಗೆಲ್ಲ ಬೇಕಾಗುತ್ತಲ್ಲ, ಅದಕ್ಕೆ ಒಗ್ಗರಣೆ ಹಾಕ್ಬಿಡ್ತೀನಿ. ಏನು ಬಾಕ್ಸಿಲ್ಲ ಆಗಲೇ ತಿನ್ಕೊಳ್ಳೋದು ಅಂದರೆ ಜಸ್ಟು ಹಾಗೆ ತಿನ್ಕೊಂಬಿಡ್ಬೋದು. ಮೋರ್ ಓವರ್ ನಾವು ಎಣ್ಣೆಯಲ್ಲೇ ಫ್ರೈ ಮಾಡಿರ್ತೀವಿ ಹಸಿಮೆಣ್ಸಿನ್ಕಾಯಿನ, ಸೊ ಅಷ್ಟೊಂದು ಮ್ಯಾಟ್ರ್ ಆಗಲ್ಲ. ಒಂದು ಹನ್ನೆರಡು ಗಂಟೆ ಒಂದು ಗಂಟೆ ಅಷ್ಟೊತ್ತಿಗೂ ಏನೂ ಕೆಡಲ್ಲ, ಚೆನ್ನಾಗೇ ಇರುತ್ತೆ. ನೆಕ್ಸ್ಟ್ ಬಂದು ಇಲ್ಲಿ ನಾನು ಪಲ್ಯ ಬಸ್ಸಾರಿನ ಪಲ್ಯ ಇರ್ಬೋದು, ಮತ್ತು ಅದು ಮಿಕ್ಸಿ ಮಾಡ್ಕೊಳ್ಳೋಕೆ ಹುರ್ಕೊಳ್ಳೋಕ್ಕೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸುಮಾರು ಜನ ಕೇಳಿದ್ದಿತ್ತು ಈ ಗ್ರೀನ್ ಕಲರ್ ಚಾಪಿಂಗ್ ಬೋರ್ಡ್ ಏನು ಅಂತ. ಅದು ಗ್ರೆನೈಟೇನೆ ಫ್ರೆಂಡ್ಸ್. ಅದನ್ನು ನಾನು ಲೋಕಲ್ ಶಾಪಲ್ಲಿ ತೊಗೊಂಡಿದ್ದಿದ್ದು. ಅದರದ್ದು ಲಿಂಕ್ ಕೊಡಿ ಅಂತ ಕೇಳ್ತೀರಾ, ನಾನು ನೋಡ್ತೀನಿ ಆಯಿತಾ. ನಾನು ಇನ್ಫ್ಯಾಕ್ಟ್ ಫ್ಲಿಪ್ಕಾರ್ಟ್ ವ್ಲಾಗಲ್ಲೂ ಕೂಡ ಲಿಂಕೇ ಕೊಟ್ಟಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೀನಿ, ಅದನ್ನು ಅಪ್ಡೇಟ್ ಮಾಡ್ತೀನಿ ಡೆಫಿನೆಟ್ಲಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನ ಎಡಿಟ್ ಮಾಡ್ಬೋದು. ಅದರದ್ದೆಲ್ಲ ಲಿಂಕ್ನ ಈ ವೀಕೆಂಡ್ ಕೊಡ್ತೀನಿ ಆಯಿತಾ. ಸ್ವಲ್ಪ ಸ್ಯಾಟರ್ಡೆ ಸಂಡೇ ರಿಲ್ಯಾಕ್ಸ್ ಆಗ್ತೀವಿ. ಅದು ಸ್ವಲ್ಪ ಲಿಂಕೆಲ್ಲ ಹುಡುಕಿ ಅದರದ್ದು ಲಿಂಕೆಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನೆಕ್ಸ್ಟ್ ನನಗೆ ಎದ್ದಿದ ತಕ್ಷಣ ನಾನು ಮಾಡ್ಕೊಳ್ಳೋ ಕೆಲಸ, ಫಸ್ಟ್ ಕೆಲಸ ಏನು ಅಂದರೆ, ಎಲ್ಲ ಈಗ ಕಾಯಿ ತುರಿಯೋದಿರ್ಬೋದು, ಕಾಯಿನ ಕಟ್ ಮಾಡ್ಕೊಳ್ಳೋದಿರ್ಬೋದು, ಈರುಳ್ಳಿ ಸಿಪ್ಪೆನ ತೆಗ್ದಿರ್ಬೋದು. ಸೊ ಬೆಳಗ್ಗೆ ಹೊತ್ತು ಅದನ್ನು ಮಾಡ್ಕೋತೀನಿ. ತುಂಬ ನನಗೆ ಹೆಕ್ಟಿಕ್ ಇದೆ ಅಂದರೆ ಹಿಂದಿನ ರಾತ್ರಿಯೇ ಮಾಡ್ಕೋತೀನಿ ನಾನು ಸಿಪ್ಪೆ ಎಲ್ಲ ತಗ ತೆಗಿಯೋದೆಲ್ಲ. ಆಮೇಲೆ ಇದು ಸಂಜೆ ತೋರಿಸ್ತಾ ಇದ್ದೀನಿ. ಬೆಳಗ್ಗೆ ಸ್ವಲ್ಪ ಕೆಲಸ ಜಾಸ್ತಿ ಆಗಿರೋದ್ರಿಂದ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಈಗ ಕಾಲೇಜೆಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ಬಂದಿದ ತಕ್ಷಣ ಸ್ವಲ್ಪ ಫ್ರೆಶನ್ ಅಪ್ ಆಗಿಬಿಡ್ತೀನಿ. ಆಮೇಲೆ ಕಾಫಿ ಮಾಡ್ತಾಯಿರ್ತೀನಿ. ನಾನು ಗ್ರೀನ್ ಟೀ ಮಾಡಿಕೊಂಡೆ. ಗ್ರೀನ್ ಟೀನ ಮತ್ತೆ ಕುತ್ಕೊಂಡು ಕುಡಿತಾ ಇದ್ದೀನಿ. ಈ ಬ್ಲೂ ಕಲರ್ ಕಪ್ಪು ನಮಗೆ ಗೃಹ ಪ್ರವೇಶಕ್ಕೆ ಗಿಫ್ಟ್ ಬಂದಿದ್ದಿದ್ದು. ಹೊಸದೇನಾದ್ರು ಟ್ರೈ ಮಾಡಬೇಕು ಅಂದರೆ ತುಂಬ ಖುಷಿ ಆಗ್ತಿರತ್ತೆ. ಸೊ ನಾನು ಅದಕ್ಕೇ ಅದಕ್ಕೆ ಗ್ರೀನ್ ಟೀ ಮಾಡ್ಕೊಳ್ಳೋದು, ಬ್ಲ್ಯಾಕ್ ಟೀ ಮಾಡ್ಕೊಳ್ಳೋದು, ಬ್ಲ್ಯಾಕ್ ಕಾಫಿ ಈ ಥರದ್ದೆಲ್ಲ ಏನಾದ್ರು ಮಾಡ್ಕೊಂಡು ಕುಡಿತಾನೆ ಇರ್ತೀನಿ. ಅತ್ತೆನೂ ಅತ್ತೆ ಜೊತೆನೂ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ. ಕೂತ್ಕೊಂಡು ಅದು ಇದು ಮಾತಾಡೋದು, ಏನಾದರೂ ಹೇಳ್ತಾನೆ ಇರ್ತಾರೆ ಅವರು. ಈ ಥರ ಆಯಿತು, ಆ ಥರ ಆಯಿತು, ಆ ಫಿಲಮ್ ನೋಡಿದೆ, ಈ ಕೆಲಸ ಮಾಡಿದೆ ಅಂತ ಏನಾದರೂ ಒಂದು ಹೇಳ್ತಾನೆ ಇರ್ತಾರೆ. ಸೊ ಮನೇಲಿ ಇರೋರ ಹತ್ರನೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಒಂದು ಹತ್ತು ನಿಮಿಷ ಹಂಗೆ ಕೂತಿರ್ತೀನಿ, ನನಗೂ ರಿಲ್ಯಾಕ್ಸೇಷನ್ ಆಗ್ತಿರುತ್ತೆ. ಈಗ ಚಿಕ್ಕವಳು ಅವಳು ಬಂದಿದ ತಕ್ಷಣವೇ ಓದ್ಕೊ ಮಾಡ್ಕೊ ಅಂತ ಹೇಳಿದ್ರೆ ಅವಳಿಗೂ ಫ್ರಸ್ಟ್ರೇಷನ್ ಅಂತ ಆಗ್ತಾ ಇರುತ್ತೆ. ಸೊ ಎಲ್ಲರೂ ಕೂತ್ಕೊಂಡು ಹಸ್ಬೆಂಡು ಸ್ವಲ್ಪ ಅದು ಇದು ಕೆಲಸ ಮಾಡ್ತಿರ್ತಾರೆ. ನನ್ನ ದೊಡ್ಡ ಮಗಳಂತೂ ಅವಳು ಅಪ್ಪ ನಾವೇ ಹೇಳಬೇಕು ಸ್ಟಾಪ್ ಮಾಡು ಓದೋದನ್ನು ಅಂತ. ಆ ಲೆವೆಲಿಗೆ ಮೇಲೆ ಬಂದಿದ ತಕ್ಷಣ ಹೋಗಿ ಎಲ್ಲ ಸ್ವಲ್ಪ ಫ್ರೆಶ್ ಅಪ್ ಆಗಿ ನೋಡಿ ಅವಳದು ಸ್ವಲ್ಪ ಹೆಂಗೆ ಎಲ್ಲ ಬ್ಯಾಲೆನ್ಸ್ ಮಾಡ್ತಾಳೆ ಅವಳು. ಫಸ್ಟ್ ಎಲ್ಲ ಓದ್ಕೊಂಬಿಡ್ತಾಳೆ ನೀಟಾಗಿ, ಆಮೇಲೆ ಬರ್ಕೋತಾಳೆ, ಆಮೇಲೆ ಮಧ್ಯರಾತ್ರಿ ಎದ್ದು ಓದ್ಕೋತಾಳೆ. ಈ ಥರದ್ದೆಲ್ಲ ಏನಾದರೂ ಒಂದು ಟ್ರಯಲ್ ಆ್ಯಂಡ್ ಎರರ್ ಮಾಡ್ತಿರ್ತಾಳೆ. ಇವಳಿಗೆ ಪಾಠ ಮಾಡೋಷ್ಟರಲ್ಲಿ ನನಗೆ ಒಂದು ಮೂರು ಲೋಕನೂ ಕಾಣ್ಬಿಡುತ್ತಾ ಅಂತ ಅಷ್ಟೂ ಕಷ್ಟ ಆಗುತ್ತೆ. ತುಂಬ ತರಲೆ ಮಾಡೋದು, ಏನೋ ಒಂದು ಹೇಳ್ತಾ ಇರೋದು. ನೀವೂ ಕಮೆಂಟ್ ಮಾಡ್ತಾ ಇರ್ತೀರ, ನನ್ನ ಮಕ್ಕಳು ಹೀಗೇನೆ, ಅವಳು ತರಲೆ ಮಾಡ್ತಾಯಿದ್ರೆ ನಂದು ನನ್ನದೇ ನೆನಪಾಗುತ್ತೆ ಅಂತ. ಅವಳಿಗೆ ಒಂದೊಂದೂ, ಈಗ ಅವಳು ಸೆಕೆಂಡ್ ಸ್ಟ್ಯಾಂಡರ್ಡು, ಒಂದು ಸ್ಪೆಲ್ಲಿಂಗ್ ಹೇಳ್ಕೊಡ್ಬೇಕು, ಒಂದು ಹಿಂದಿದು ಸ್ಪೆಲ್ಲಿಂಗ್ ಹೇಳ್ಕೋಬೇಕು. ಎಷ್ಟು ಕಷ್ಟ ಆಗುತ್ತೆ ಅಂದರೆ ಈ ಥರನೇ ಸುಮ್ಮನೆ ಡೈವರ್ಟ್ ಮಾಡೋದು, ಪ್ರೀತಿ ತೋರಿಸೋದು, ಮುತ್ತು ಕೊಡೋದು, ಏನೋ ಒಂದು ಹೇಳೋದು, ಏನೋ ನಗೋದು, ಅಷ್ಟೂ ತರಲೆ ಮಾಡ್ತಾಳೆ. ಆಮೇಲೆ ಏನಾದರೂ ತುಂಬ ಬೈದಾಕ್ಬಿಟ್ರೆ, ತುಂಬ ಸ್ಟ್ರಿಕ್ಟಾಗಿ ಬೈದ್ಬಿಟ್ರೆ ಅವಳಿಗೆ ಬೇಜಾರಾಗ್ಬಿಡುತ್ತೆ, ಓದಲ್ಲ ಮಾಡಲ್ಲ. ಸೊ ಅದಕ್ಕೇ ನಾನೇನು ಮಾಡ್ತೀನಿ ಅಂದರೆ ಆದಷ್ಟು ನಗ್ ನಗ್ತಾನೆ ಹ್ಯಾಂಡ್ಲ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ಫ್ಯಾಕ್ಟ್ ಸುಸ್ತಾಗ್ತಿರುತ್ತೆ, ಕೋಪನೂ ಬರ್ತಾ ಇರುತ್ತೆ, ಇಲ್ಲ ಅಂತಲ್ಲ. ಬಟ್ ಅವಳ ಮುಖ ನೋಡಿದ್ರೆ, ಮಕ್ಕಳದು ಮುಖ ನೋಡಿಬಿಟ್ರೆ ಅಂತೂ ಎಲ್ಲ ಮರ್ತೋಗ್ತೀವಿ. ಈ ವಯಸ್ಸಿಗೆ ಎಷ್ಟು ಅಂತ ಜವಾಬ್ದಾರಿನ ಎಕ್ಸ್ಪೆಕ್ಟ್ ಮಾಡ್ತೀರ?
ಬಟ್ ನನ್ನ ದೊಡ್ಡ ಮಗಳು ಈ ವಯಸ್ಸಿಗೆ ಇನ್ನೂ ಸ್ವಲ್ಪ ಜವಾಬ್ದಾರಿಯಿಂದನೇ ಇದ್ಲು ಆಲ್ರೆಡಿ. ಚಿಕ್ಕ ವಯಸ್ಸಿಂದನೇ ತುಂಬ ಜವಾಬ್ದಾರಿ ಅವಳಿಗೆ. ನಾನೇ ಬಂದಿದ ತಕ್ಷಣ ಅವಳಿಗೆ ಹಾಫ್ ಡೇ ಇತ್ತು L K G U K ಜಿಲೆಲ್ಲ. ಬಂದಿದ ತಕ್ಷಣ ಮಲ್ಕೊ ಅಂತ ಹೇಳಿದ್ರು ಕೂಡ ಮಲಗ್ತಿರ್ಲಿಲ್ಲ ಅವಳು. ಬಂದಿದ ತಕ್ಷಣ ಫಸ್ಟು ಅವಳಿಗೆ ಹೋಮ್ವರ್ಕ್ ಮಾಡಲೇಬೇಕು. ಅವ್ರ ಕ್ಲಾಸ್ ಟೀಚರು ಅಂದರೆ ಅವಳಿಗೆ ಪ್ರಾಣ. ಅವಳ ಕೈ ಅವ್ರ ಕೈಯಲ್ಲಿ ಗುಡ್ ಅನ್ಸ್ಕೋಬೇಕು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಬಂದಿದ ತಕ್ಷಣ ಹೋಮ್ವರ್ಕ್ ಮಾಡ್ತಿದ್ಲು. ಆ ವಿಷಯದಲ್ಲಿ ಇವಳು ಅವಳನ್ನೂ ಮೀರಿಸ್ತಾಳೆ. ಇವಳಿಗೂ ಅವ್ರ ಕ್ಲಾಸ್ ಟೀಚರ್ಸು ಎಲ್ಲ ಟೀಚರ್ಸು ಅಂದರೆ ಇಷ್ಟ. ಅವ್ರೇನಾದರೂ ಗುಡ್ ಅಂತಾರೆ, ಈ ಥರ ಎಲ್ಲ ಹೇಳ್ತಾರೆ ಅಂದರೆ ಆಗ ಮಾತ್ರ ಕೇಳೋದು. ಸೊ ಮುಂದೆ ಸ್ವಲ್ಪ ಫ್ಯೂ ಮಿನಿಟ್ಸು ಇವಳು ಎಷ್ಟು ತರಲೆ ಮಾಡ್ತಾಳೆ, ಯಾವ ರೀತಿ ಅವಳು ಏನೋ ಪೊಯಮ್ ಕಲಿಸ್ತಾ ಇದ್ದೆ ಕನ್ನಡದ್ದು, ಅದನ್ನು ಯಾವ ರೀತಿ ಹೇಳ್ತಾಳೆ ಅಂತ ನೋಡಿ ಆಯಿತಾ. ಡೆಫಿನೆಟ್ಲಿ ಸಿಕ್ಕಾಪಟ್ಟೆ ನಗ್ತೀರ. ಆ ಲೆವೆಲ್ಗೆ ಅವಳು ಪೋಸ್ ಕೊಡೋದು, ಅಷ್ಟು ಆ್ಯಟಿಟ್ಯೂಡು, ಟಿಪಿಕಲ್ ಚಿಕ್ಕ ಮಕ್ಳು ಆಡ್ತಾರಲ್ಲ ಅದೇ ಥರ ಆಡೋದು, ಸುಮ್ಮನೆ ನಗೋದು, ಏನೋ ಒಂದು ತರಲೆ ಮಾಡೋದು, ಸುಮ್ಮನೆ ಸ್ಟೈಲ್ ಹೊಡಿಯೋದು, ಎಷ್ಟು ಇಷ್ಟ ಆಗುತ್ತೆ ಅಂದರೆ ಅವಳದು. ನಾವೆಲ್ಲ ದೊಡ್ಡವರಾದಮೇಲೆ ಈ ಥರ ಎಲ್ಲ ನೋಡೋಕ್ಕೆ ತುಂಬಾ ಇಷ್ಟ ಆಗುತ್ತೆ ಅಲ್ವಾ?
Hello everyone. I'll tell one story.
ಹ್ಮ್.
ಏರುತಿಹುದು ಹಾರುತಿಹುದು ನೋಡು ನಮ್ಮ ಬಾವುಟ.
ಹ್ಮ್. ತೋರುತಿಹುದು.
ತೋರತಿಹುದು ಹೊಡೆದು ಹೊಡೆದು ಬಾನಿನಗಲ ಪಟ ಪಟ.
ಹ್ಮ್.
Thank you. ನಮಸ್ಕಾರ ನಮಸ್ಕಾರ. Good night.
ರಾಯ್ಡ.
ಅವು ನಮ್ಮದು ಮದರ್ ಟಂಗ್ ತೆಲುಗು ಅಲ್ವಾ, ಸ್ವಲ್ಪ ಆ್ಯಕ್ಸೆಂಟ್ ಡಿಫ್ರೆಂಟಾಗಿರುತ್ತೆ, ನಿಮಗೆಲ್ಲ ಅರ್ಥ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಬಟ್ ಅವಳಿಗೆ ಕನ್ನಡ ಸಿಕ್ಕಾಪಟ್ಟೆ ಇಷ್ಟ, ಫೇವ್ರೆಟ್ ಸಬ್ಜೆಕ್ಟು ಮ್ಯಾಥ್ಸು ಮತ್ತು ಕನ್ನಡ ಇಷ್ಟಪಡ್ತಾಳೆ. ನೀಟಾಗಿ ಎಲ್ಲ ಕುತ್ಕೊಂಡು ಕಲಿಯೋದು ಮಾಡೋದು ಎಲ್ಲ ಮಾಡ್ತಿರ್ತಾಳೆ. ನನಗಂತೂ ಅವಳು ಹೇಳೋದನ್ನೆಲ್ಲ ಕೇಳಿ ಕೇಳಿ ನಕ್ಕು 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 ಸ್ವಲ್ಪ ನನ್ನ ಸ್ಟ್ರೆಸ್ಸೆಲ್ಲ ಬರ್ಸ್ಟು ಆಗುತ್ತೆ. ಕೆಲವು ಸತಿ ಸ್ಟ್ರೆಸ್ ಕೊಡೋದು ಅವಳೇ, ಸ್ಟ್ರೆಸ್ನ ರಿಲ್ಯಾಕ್ಸ್ ಮಾಡೋದು ಅವಳೇ ಅಂತ ಹೇಳ್ಬೋದು. ನೆಕ್ಸ್ಟ್ ಈಗ ಊಟಕ್ಕೆ ಅದು ಇದು ಎಲ್ಲ ಬಡಿಸ್ತಾ ಇದ್ದೆ. ಫಸ್ಟು ಕಿಚನೆಲ್ಲ ಈಗ ನನಗೆ ತುಂಬ ರಿಲ್ಯಾಕ್ಸಾಗಿ ಲೈಫ್ ಸೇವಿಂಗ್ ಅಂತ ಅನಿಸಿದ್ದೇನು ಅಂದರೆ ಯುಟಿಲಿಟಿ ಏರಿಯಾ. ಕುತ್ಕೊಂಡು ಪಾತ್ರೆ ತೊಳೆಯೋದು ನನಗೆ ಎಷ್ಟು ಬೆನಿಫಿಟ್ ಆಗಿದೆ ಅಂದರೆ, ನಾನು ಮುಂದೆ ತೋರಿಸ್ತೀನಿ ಒಂದು ರಾಶಿ ಪಾತ್ರೆ, ಬೆಳಗ್ಗಿಂದ ಪಾತ್ರೆ ತೊಳೆದಿರಲಿಲ್ಲ. ಯೂಶ್ವಲಿ ಬೆಳಗ್ಗೆ ಹೊತ್ತು ತೊಳೆದು ಹೋಗ್ತೀನಿ ನಾನು, ಅರ್ಧಂಬರ್ಧನ ತೊಳೆದು ಹೋಗ್ತೀನಿ. ಇವತ್ತು ಟೈಮ್ ಸಿಕ್ಕಲಿಲ್ಲ ಆಯಿತಾ, ನಾನು ಅದಕ್ಕೆ ವ್ಲಾಗ್ಸ್ನೂ ಕಂಟಿನ್ಯೂ ಮಾಡಲಿಲ್ಲ ಶೂಟ್ ಮಾಡೋದು. ಜೊತೆಗೆ ಕಂಟಿನ್ಯೂಸ್ ಕೆಲಸ ಇತ್ತು, ಬೇರೆಯೂ ಕೆಲ್ಸ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಅದನ್ನೆಲ್ಲ ಶೂಟ್ ಮಾಡೋಕ್ಕಾಗಲಿಲ್ಲ. ನನಗೆ ತುಂಬ ಇಷ್ಟ ಆಯಿತು ಆ ಯುಟಿಲಿಟಿ ಏರಿಯಾ, ಕುತ್ಕೊಂಡು ಪಾತ್ರೆ ತೊಳೆಯೋದು. ಈಗ ನೋಡಿ, ಈಗ ಸ್ಲ್ಯಾಬು ಎಲ್ಲ ಸ್ವಲ್ಪ ಸೋಪು, ಅದು ಒಂದು ಡಿ ಐ ವೈ ಲಿಕ್ವಿಡ್ ಥರ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ವಿಮ್ ಲಿಕ್ವಿಡು ಅಥವಾ ಪ್ರಿಲ್ ಲಿಕ್ವಿಡು, ಸ್ವಲ್ಪ ವಿನೆಗರು, ನೀರು ಮತ್ತು ಒಂದು ಎಸೆನ್ಷಿಯಲ್ ಆಯಲ್ಲು ಇದನ್ನೆಲ್ಲ ಹಾಕಿ ಇಟ್ಟಿದ್ದೀನಿ. ಅದನ್ನು ಸ್ಪ್ರೇ ಮಾಡಿ ತಿಕ್ಬಿಟ್ರೆ ಅಂತೂ ಕಿಚನೆಲ್ಲ ಘಮ ಘಮ ಅಂತ ಇರುತ್ತೆ, ಅದೊಂಥರ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ನನ್ನ ಇದು ಚಿಮ್ನಿ ಇತ್ತಲ್ವ, ಮೇಲೆಲ್ಲ ಜಿಡ್ಡು ಕೂತಿತ್ತು, ಅದನ್ನೇ ಸ್ವಲ್ಪ ನೀಟಾಗಿ ಸಾಫ್ಟ್ ಸ್ಕ್ರಬ್ಬರ್ ಇರುತ್ತಲ್ಲ, ಕೇಳಿದೆ ಹಸ್ಬೆಂಡ್ಗೆ ಮಾಡ್ಬೋದಾ ಅಂತ. ತುಂಬ ಪ್ರೆಸ್ ಮಾಡಿ ಮಾಡಬೇಡ, ಆಮೇಲೆ ಒಳಗಡೆ ಎಲ್ಲ ಮೋಟ್ರ್ ಇರುತ್ತೆ, ಸ್ವಲ್ಪ ಹುಷಾರಾಗಿ ಮಾಡು ಅಂದರು. ಅದೇನೋ ಜಿಡ್ಡು ಕೂತಿದ್ದಾಗ ನೋಡೋಕ್ಕೇ ಒಂಥರ ಅನಿಸ್ತಾ ಇರುತ್ತೆ. ಅದಕ್ಕೆ ಈ ಥರ ಸ್ವಲ್ಪ ತಿಕ್ಕಿ ತಿಕ್ಕಿ ವೈಪ್ ಮಾಡಿಬಿಡೋಣ ಅಂದ್ಕೊಂಡು ವೈಪ್ ಮಾಡ್ತಾಯಿದ್ದೀನಿ. ಫಸ್ಟ್ ಅದನ್ನು ಇದು ಸ್ಪಾಂಜಿಗೆ ಸ್ಪ್ರೇ ಮಾಡಿಕೊಂಡೆ. ಆ ಲಿಕ್ವಿಡ್ ಇರುತ್ತಲ್ವ, ಏನು ಡಿ ಐ ವೈ ಮಾಡ್ಕೊಂಡಿದ್ನಲ್ಲ, ಅದನ್ನು ಸ್ಪಾಂಜಿಗೆ ಸ್ಪ್ರೇ ಮಾಡಿಕೊಂಡು ಆಮೇಲೆ ಅದನ್ನು ತಿಕ್ಕಿದೆ. ನೆಕ್ಸ್ಟು ಗ್ರೀನ್ ಕಲರ್ ಸ್ಕ್ರಬ್ಬರ್ ಬರುತ್ತಲ್ಲ, ಆ ಥರದಲ್ಲಿ ತಿಕ್ಬಿಟ್ಟು ನೀಟಾಗಿ ಒಂದು ಕಿಚನ್ ಟವಲಲ್ಲಿ ಒರೆಸಿದ್ರೆ ಒಂಥರ ಸಮಾಧಾನ. ನಮ್ಗೆ ಲೇಡೀಸ್ ಕತೆ ಥರ ಅಲ್ವಾ, ನೋಡೋಕ್ಕೆ ಆಗಲ್ಲ. ಏನಾದ್ರು ಗಲೀಜಿದೆ ಅಂದರೆ ಒಂದು ಎರಡು ದಿನ ನೋಡ್ತೀವಿ, ಪುರ್ಸೊತ್ತಿಲ್ಲ ಅಂದರೆ ಒಂದು ಎರಡು ಮೂರು ದಿನ ನೋಡ್ತಾ ಇರ್ತೀವಿ. ಮೂರನೇ ದಿನ ದಿನ ಆದಮೇಲೆ ಅಯ್ಯೋ ಏನಾದ್ರು ಮಾಡಿ ಅದನ್ನು ಕ್ಲೀನ್ ಮಾಡಬೇಕಪ್ಪ ಅಂತ ಇಳಿದ್ಬಿಡ್ತೀವಿ. ಸೊ ನಂದು ಪರಿಸ್ಥಿತಿನೂ ಅದೇ ಆಗ್ತಿದೆ. ಮನೇಲಿ ಇನ್ನೂ ಅನ್ಆರ್ಗನೈಸ್ಡ್ ಕಂಡೀಷನ್ ಸಿಕ್ಕಾಪಟ್ಟೆ ಇದೆ, ಹೋಗೋದು ಬರೋದು ಆಗ್ತಿದೆಯಲ್ಲ. ಸೊ ಅದಕ್ಕೇ ಯಾವಾಗ ಯಾವಾಗ ಟೈಮ್ ಸಿಗುತ್ತೆ ಒಂದೊಂದು ಸೆಕ್ಷನ್ನ ಹಾಗೆ ಸೆಲೆಕ್ಟ್ ಮಾಡ್ಕೊಂಡು ಮಾಡಿಕೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಇಷ್ಟು ಪಾತ್ರೆ ತೊಳೆಯೋಕ್ಕಿದೆ ಆಯಿತಾ. ಬೆಳಗ್ಗೆ ದೋಸೆ ಅಂತ ಹೇಳಿದ್ನಲ್ಲ, ಬಸ್ಸಾರು ಮಾಡಿದ್ದು, ಕಾಯಿ ತುರಿದಿರೋದು, ಮುದ್ದೆ ಮಾಡಿರೋ ಹಾಟ್ ಬಾಕ್ಸು ಎಲ್ಲ ಹಾಗೆ ಬಿದ್ದಿದೆ. ಬಟ್ ನೀವು ನಂಬಲ್ಲ, ನನಗೆ ಏನೂ ಅಷ್ಟು ಸ್ಟ್ರೇನ್ ಆಗ್ತಾನೇ ಇಲ್ಲ ಗೊತ್ತಾ ಪಾತ್ರೆ ತೊಳೆಯೋಕ್ಕೆ. ಬೇಕಾದ್ರೆ ಇನ್ನೂ ಇಷ್ಟು ಲೋಡ್ನ ಅಲ್ಲಿ ಹಾಕಿದರೂ ಕೂಡ ಕುತ್ಕೊಂಡು ನೀರಲ್ಲಿ ಆಡೋ ಥರ ಆಗ್ತಾಯಿದೆ, ಅಷ್ಟೊಂದು ಸ್ಟ್ರೇನ್ ಅಂತ ಅನಿಸ್ತಾನೇ ಇಲ್ಲ. ಸೊ ನನಗಂತೂ ಅದೊಂಥರ ಲೈಫ್ ಸೇವಿಂಗು. ನೀ ಆ ಥರ ಚಿಕ್ಕ ಪುಟ್ಟ ಚೇಂಜಸ್ಸೇ ಮನೆ ಕಟ್ಕೊಳ್ಳೋಬೇಕಾರೆ ಮಾಡ್ಕೊಂಬಿಟ್ರೆ, ನನಗೆ ಸಿಸೇರಿಯನು ಸೆಕೆಂಡದು, ಅದಕ್ಕೆ ಲೋವರ್ ಬ್ಯಾಕ್ ಪೇನ್ ಸಿಕ್ಕಾಪಟ್ಟೆ ಜಾಸ್ತಿ. ನಾನು ಹೇಳಿದ್ದೆ ಹಸ್ಬೆಂಡಿಗೆ, ಯುಟಿಲಿಟಿ ಏರಿಯಾ ಅಂತೂ ಎಲ್ಲ ಮನೆ ಕಟ್ಟಿದ್ರೆ ಮಾಡೇ ಮಾಡ್ತಾರೆ. ನಾನು ರಿಕ್ವೆಸ್ಟ್ ಮಾಡಿದ್ದಿದ್ದು ಸ್ವಲ್ಪ ಕುತ್ಕೊಂಡು ಪಾತ್ರೆ ತೊಳೆಯೋ ಥರ ಮಾಡಿಕೊಂಡ್ರೆ ಹೆಲ್ಪ್ ಆಗುತ್ತೆ, ನನಗೂ ಸ್ಟ್ರೇನ್ ಆಗಲ್ಲ ಅಂತ ಅಂದ್ಕೊಂಡು ಆ ಥರ ಅಂದ್ಕೊಂಡಿದ್ದಿದ್ದು. ನೋಡಿದ್ರಲ್ಲ, ಮುದ್ದೆ ಮಾಡಿದೆ ಬಿಸಿ ಬಿಸಿ, ಬಸ್ಸಾರು ಮತ್ತು ಪಲ್ಯ. ಇಷ್ಟೆಲ್ಲ ಊಟ ಆದಮೇಲೆ ಆಲ್ಮೋಸ್ಟ್ ಒಂದು ಹತ್ತು ಗಂಟೆ ಹತ್ತು ಕಾಲಷ್ಟೊತ್ತಿಗೆ ನನ್ನ ಕೆಲಸ ಎಲ್ಲ ಮುಗ್ದೋಗಿರುತ್ತೆ. ಆಮೇಲೆ ಸ್ವಲ್ಪ ಮಕ್ಕಳ ಜೊತೆ ಮಾತಾಡ್ತೀನಿ. ಮೇನಾಗಿ ನನ್ನ ದೊಡ್ಡ ಮಗಳ ಜೊತೆ ಕುತ್ಕೊಂಡು ಮಾತಾಡ್ತೀನಿ. ಅವಳು ಓದ್ತಾನೇ ಇರ್ತಾಳೆ, ಅವಳಿಗೆ ಮೋಟಿವೇಶನ್ ಬೇಡ, ಅವಳ ಜೊತೆ ಮಾತಾಡೋದು, ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಅವಳ ಸ್ಟೋರೀಸ್ನ ಕೇಳೋದು, ಅವಳ ಫೀಲಿಂಗ್ಸ್ನ ಅರ್ಥ ಮಾಡ್ಕೊಳ್ಳೋದು ಈ ಏಜಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದಂತೂ ಕಂಪಲ್ಸರಿ ನಾನು ಮಿಸ್ ಮಾಡಲ್ಲ. ಇನ್ಫ್ಯಾಕ್ಟ್ ನೀವು ನಂಬಲ್ಲ, ಇಲ್ಲಿ ನನ್ನ ಪಾತ್ರೆ ತೊಳಿತಾ ಇದ್ದರೆ ಹಿಂದೆ ಅವಳು ಕೂತಿದ್ದಾಳೆ, ನಾನು ಹೆಲ್ಪ್ ಮಾಡ್ತೀನಮ್ಮ ಅಂದ್ಲು. ಆಮೇಲೆ ಬೇಡ ಕುತ್ಕೊಂಡು ಮಾತಾಡ್ತಾಯಿರು, ನಾನು ಬೇಗ ಬೇಗ ತೊಳೆದಾಕ್ತೀನಿ ಅಂತ ತೊಳಿತಾ ಇದ್ದೆ. ಆ ಥರ ಏನಾದರೂ ಒಂದು ಹೇಳ್ತಾ ಇರ್ತಾಳೆ, ಮಾತಾಡಿಕೊಂಡು ಕೆಲಸ ಮಾಡ್ತಾಯಿದ್ರೆ ಕೆಲಸ ಮಾಡ್ದಂಗೆ ಅನಿಸಲ್ಲ. ಒಬ್ಬರೇ ಮಾಡ್ತಾಯಿದ್ದೀವಿ ಅಂದರೆ ತುಂಬ ಕಷ್ಟ ಆಗ್ತಿರುತ್ತೆ. ಈ ಥರ ಏನಾದರೂ ಜಾಸ್ತಿ ಪಾತ್ರೆಗಳಿದ್ದರೆ ನನ್ನ ಕ್ಲೋಸ್ ಫ್ರೆಂಡ್ ಒಬ್ಳಿದ್ದಾಳೆ, ಅವಳಿಗೆ ಫೋನ್ ಮಾಡ್ಕೊಂಡು ಮಾತಾಡ್ಕೊಂಡು ಕೆಲಸ ಮಾಡ್ತೀನಿ, ಇಲ್ಲ ಅಮ್ಮಂಗೆ ಮಾಡ್ತೀನಿ. ಸೊ ಈ ಥರ ಏನಾದರೂ ಒಂದು ಮಾಡಿಕೊಂಡು ಕೆಲಸ ಮಾಡ್ತಾಯಿದ್ರೆ, ಕೆಲವು ಸತಿ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕಂಗೆ ಮಾಡ್ತಾಯಿರ್ತೀನಿ, ಅವರು ಮಾತಾಡ್ತಾಯಿದ್ರೆ ಎಷ್ಟೊಂದು ಕೆಲಸಗಳೇ ಮುಗ್ದೋಗ್ಬಿಡುತ್ತೆ. ನನ್ನ ಫ್ರೆಂಡು ಅಷ್ಟೇ, ಇನ್ನೊಬ್ಳಿದ್ದಾಳೆ ಕಾಲೇಜ್ ಫ್ರೆಂಡು.
ಸೊ ನಾನು ಆ ಥರ ಟೆಕ್ನಿಕ್ನ ಯೂಸ್ ಮಾಡ್ತಾ ಇರ್ತೀನಿ. ಕೆಲಸನೂ ಮುಗ್ದೋಗುತ್ತೆ, ಆಮೇಲೆ ನಮಗೆ ಇಷ್ಟ ಆದವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ದಂಗೂ ಆಗುತ್ತೆ, ಟೈಮ್ ಕೊಟ್ಟಂಗೂ ಆಗುತ್ತೆ. ಏನಾದರೂ ಕಷ್ಟ ಸುಖ ಶೇರ್ ಮಾಡ್ಕೊಳ್ತಿದ್ರೆ ಅಮ್ಮನೂ ಅಷ್ಟೇ ಏನಾದರೂ ಒಂದು ಹೇಳ್ತಾನೆ ಇರ್ತಾರೆ, ಅದು ಇದು ಬುದ್ಧಿವಾದ ಹೇಳ್ತಾನೆ ಇರ್ತಾರೆ. ಸೊ ಆ ಥರ ಕೇಳಿಕೊಂಡು ಕೆಲಸ ಮಾಡಿಬಿಡ್ತೀನಿ. ಸೊ ಇದಿಷ್ಟು ಪಾತ್ರೆಗಳನ್ನ ತೊಳೆದೆ. ಆಮೇಲೆ ಅವಳು ಬೈದಾಕ್ಬಿಟ್ಲು. ನನ್ನ ದೊಡ್ಡ ಮಗಳು ಬೈತಾಳೆ, ಅಮ್ಮ ನೀನು ಜಾಸ್ತಿ ಆಯಿತು, ಎಷ್ಟು ಸ್ಟ್ರೈನ್ ಮಾಡ್ಕೋತೀಯ, ನಾನು ಸ್ವಲ್ಪ ತೊಳಿತೀನಿ ಬಾ ಅಂತ. ಅವಳಿಗೆ ಕುತ್ಕೊಂಡು, ಇದು ಫಸ್ಟ್ ಟೈಮ್ ಆ್ಯಕ್ಚುಲಿ ನಾನು ಅವಳ ಕೈಯಲ್ಲಿ ಕೆಲಸನೇ ಮಾಡಿಸ್ತಾ ಇಲ್ಲ ಫ್ರೆಂಡ್ಸ್. ಸಣ್ಣ ಪುಟ್ಟ ಮಾಡ್ತಾಳೆ, ಹೇಳಿದ್ನಲ್ಲ, ಬೇರೆ ಎಲ್ಲ ಮಾಡ್ತಿರ್ತಾಳೆ. ಬಟ್ ಇನ್ನು ಹತ್ತು ಹದಿನೈದು ದಿನದಲ್ಲಿ ಎಕ್ಸಾಮ್ ಇದೆ ಅಂದ್ಕೊಂಡು ಮಗಳ ಕೈಯಲ್ಲಿ ನನಗೆ ಕೆಲಸ ಮಾಡೋಕ್ಕೆ ಮಾಡ್ಸೋಕ್ಕೆ ಇಷ್ಟನೇ ಆಗಲ್ಲ. ಸೊ ಫಸ್ಟ್ ಪ್ರಿಯಾರಿಟಿ ನಾನು ಹೇಳ್ತೀನಲ್ವ, ಅವ್ರು ಚೆನ್ನಾಗಿ ಓದಿದ್ರೆ ಸಾಕು, ಅದಕ್ಕಿಂತ ದೊಡ್ಡ ಗಿಫ್ಟ್ ನನಗೇನೂ ಬೇಡ. ಅದಕ್ಕೇ ನಾನೇ ತೊಳಿತೀನಿ ತೊಳಿತೀನಿ ಅಂತಿದ್ದೆ. ಅವಳು ಬೈದ್ಬಿಟ್ಟು, ಏನಾಗಲ್ಲ ಬಾ, ಒಂದು ಹತ್ತು ನಿಮಿಷದಲ್ಲಿ ನಾನೇನು I A S pass ಮಾಡಲ್ಲ ಅಂತ ಬೈದ್ಬಿಟ್ಟು ನೆಕ್ಸ್ಟು ಕುತ್ಕೊಂಡು ಅವಳೇ ತೊಳಿತಾಯಿದ್ಲು. ಇನ್ಫ್ಯಾಕ್ಟ್ ಅವಳು ಕಷ್ಟ ಆಗ್ತಿತ್ತು, ಅವಳು ಲೆಫ್ಟಿ ಅಲ್ವಾ, ಕುತ್ಕೊಂಡು ಪಾತ್ರೆ ತೊಳೆಯೋದೆಲ್ಲ ಕಷ್ಟ ಆಗ್ತಿತ್ತು. ಆಮೇಲೆ ಎಲ್ಲ ನೀಟ್ ಮಾಡಿ ಇಬ್ಬರೂ ಮಾತಾಡ್ಕೊತ ನಕ್ಕೊತ ಹೋಗಿ ಮಲ್ಕೊಂಡಿದ್ದಾಯಿತು. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಆ ಚೇಂಜ್ನ ಫಾಲೋ ಮಾಡಿ, ಏನೇ ಅನ್ಸಿದ್ರು ಬರೆದು ನೋಡಿ, ಲೈಫಲ್ಲಿ ಡ್ರಾಸ್ಟಿಕ್ ಚೇಂಜ್ ಆಗುತ್ತೆ, ತುಂಬ ಪ್ರೊಡಕ್ಟಿವ್ ಲೈಫ್ ಆಗುತ್ತೆ. ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you so much my dear friends.